Bike ಟ್ಯಾಕ್ಸಿಗೆ ಈಗಾಗಲೇ ಕೂಡ ಹೈಕೋರ್ಟ್ ಗ್ರೀನ್ ಸಿಗ್ನಲ್ ನೀಡಿರುವಂಥದ್ದು. ಈ ನಿಟ್ಟಿನಲ್ಲಿ ಈಗಾಗಲೇ ಬೆಂಗಳೂರಿನಲ್ಲಿರುವಂತಹ ಚಾಲಕ ಸಂಘಟನೆಗಳು ಸಾರಿಗೆ ಸಚಿವ Ramalinga Reddy ಅವರನ್ನ ಈಗಾಗಲೇ ಕೂಡ ಭೇಟಿಯನ್ನಾಗಿರುವಂಥದ್ದು. ನನ್ನ ಜೊತೆಯಲ್ಲಿ ಈ ಬಗೆಗೆ ಮಾತಾಡಲಿಕ್ಕೆ ಬೆಂಗಳೂರಿನಲ್ಲಿರುವಂತಹ ಎಲ್ಲ ಆಟೋ ಕ್ಯಾಬ್ ಚಾಲಕ ಸಂಘಟನೆಗಳು ಕೂಡ ನನ್ನ ಜೊತೆಯಲ್ಲಿದ್ದಾವೆ. ಕರ್ನಾಟಕ ಚಾಲಕರ ಒಕ್ಕೂಟದ ರಾಜ್ಯಾಧ್ಯಕ್ಷರಾಗಿರುವಂತಹ ನಾರಾಯಣ ಸ್ವಾಮಿಯವರು ಕೂಡ ಇದ್ದಾರೆ. ನಾರಾಯಣ ಸ್ವಾಮಿಯವರೇ, ತಾವು ಕೂಡ ಈಗಾಗಲೇ ಹೈಕೋರ್ಟ್ ಆದೇಶವನ್ನು ಗಮನಿಸಿದ್ದೀರಾ ಒಂದು. ಎರಡನೇದು, ಆ ನಿಟ್ಟಿನಲ್ಲಿ ಸಾರಿಗೆ ಸಚಿವರನ್ನು ಕೂಡ ಈಗಾಗಲೇ ಭೇಟಿಯಾಗಿದ್ರಿ. ಸಾರಿಗೆ ಸಚಿವರ ಹತ್ರ ಏನು ಮನವಿಯನ್ನು ಮಾಡ್ಕೊಂಡ್ರಿ, ಸಚಿವರು ಏನು ಭರವಸೆ ಕೊಟ್ಟಿದ್ದಾರೆ ನಿಮಗೆ ಅಂತ?
ಸರ್, ಮಾನ್ಯ ಸಾರಿಗೆ ಸಚಿವರನ್ನ ಈಗ ಭೇಟಿಯನ್ನು ಮಾಡಿ ನಾವು ಮನವಿಯನ್ನು ಮಾಡಿದ್ವಿ. ಏನು ಅಂತಂದರೆ, ಇದರಲ್ಲಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸಿ, ಇಲ್ಲ ಅಂತಂದರೆ ಸುಗ್ರೀವಾಜ್ಞೆ ಏನಾದರೂ ನೀವು ಹೊರಡಿಸ್ಲೇಬೇಕು ಅಂತ. ಮಾನ್ಯ ಸಾರಿಗೆ ಸಚಿವರು, ನಾವಿಷ್ಟು ವರ್ಷ ಸತತವಾಗಿ ನಿಮ್ಮ ಪರ ನಿಂತಿದ್ದೀವಿ, ಕೋರ್ಟ್ನಲ್ಲೂ ವಾದವನ್ನು ಮಾಡಿದ್ದೀವಿ, ಆ ಕೋರ್ಟ್ ತೀರ್ಪಿಗೆ ಬರ್ತದೆ ಅಂತ ನಮಗೂ ಅಚ್ಚರಿ ಮೂಡಿಸಿದೆ. ಆಯಿತು, ನಾವು ಅಧಿಕಾರಿಗಳನ್ನ ಮತ್ತು ಅಡ್ವೊಕೇಟ್ ಜನರಲನ್ನು ಇವತ್ತು ಕರೆದಿದ್ದೀನಿ, ಇವತ್ತು ಮಾತುಕತೆ ಮಾಡಿ ನಾಳೆ ನಿಮಗೆ ನಮ್ಮ ನಿರ್ಣಯವನ್ನು ತಿಳಿಸ್ತೀನಿ ಅಂತ ಹೇಳಿದ್ದಾರೆ. ಸಚಿವರು ಸಂಪೂರ್ಣವಾಗಿ ಅವತ್ತು ನಮ್ಮ ಜೊತೆಲಿದ್ದರು, ಇವತ್ತು ಭರವಸೆಯನ್ನು ಕೊಟ್ಟಿದ್ದಾರೆ. ನಾನು ನಿಮ್ಮ ಪರ ಇರ್ತೀನಿ, ಯಾವುದೇ ರೀತಿಯಾದ ಏನು ಪಾಲಿಸಿಯನ್ನು ಮಾಡಲಿಕ್ಕೆ ನನಗೂ ಇಷ್ಟ ಇಲ್ಲ, ನಾನು ಮಾಡೋದಿಲ್ಲ ಅಂತಲೂ ಹೇಳಿದ್ದಾರೆ ಸಾರಿಗೆ ಸಚಿವರು. ಇದಕ್ಕೆ ಮಿತಿ ಮೀರಿ ರಾಜ್ಯ ಸರ್ಕಾರ
ಅಂದರೆ ಸರ್ ಅಂದರೆ ಸರ್ ಈಗ ತಾವು ಕೂಡ ಹೇಳಿದ್ರಿ ಸಚಿವರನ್ನ ಭೇಟಿ ಆದ್ವಿ, ಸಚಿವರು ಕೂಡ ನಮ್ಮ ಬಗೆಗೆ ತುಂಬ ಕಾಳಜಿಯನ್ನು ಇಟ್ಕೊಂಡಿದ್ದಾರೆ ಅಂತ. ಈಗ ಸರ್ಕಾರ ಅಂದರೆ ರಾಜ್ಯ ಸರ್ಕಾರ ಮೇಲ್ಮನವಿ ಹೋಗ್ಲಿಕ್ಕೆ ಅನುಮತಿಯನ್ನು ಕೊಡಬೇಕು. ಒಂದು ವೇಳೆ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಹೋಗ್ಲಿಕ್ಕೆ ಅನುಮತಿಯನ್ನು ಕೊಡದೇ ಇದ್ದರೆ ಮುಂದಿನ ನಡೆ ಏನು?
ಸರ್, ರಾಜ್ಯ ಸರ್ಕಾರ ಏನಾದರೂ ಸುಪ್ರೀಂ ಕೋರ್ಟು ಮೇಲ್ಮನವಿ ಹೋಗೋದಕ್ಕೆ ಪರ್ಮಿಷನನ್ನು ಕೊಟ್ಟಿಲ್ಲ ಅಂತಂದರೆ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಸರ್.
ಓಕೆ,
ಆಮೇಲೆ ಏನು ಅಂತಂದರೆ, ಕರ್ನಾಟಕ ರಾಜ್ಯಾದ್ಯಂತ ಏನು ಸಂಘಟನೆಗಳು, ಚಾಲಕ ಸಂಘಟನೆಗಳು ಎಲ್ಲರನ್ನೂ ಫೆಬ್ರವರಿ ಮೊದಲನೇ ವಾರದಲ್ಲಿ ಭೇಟಿ ಮಾಡಿ ಒಂದು ಮೀಟಿಂಗನ್ನು ಮಾಡಿ ಅವರ ಸಲಹೆ ಸೂಚನೆಗಳನ್ನ ತಗೊಂಡು ಫೆಬ್ರವರಿ ಎಂಡ್ ಒಳಗಡೆ ಈ ಕರ್ನಾಟಕ ರಾಜ್ಯದಲ್ಲಿ ನೋಡಿರಬಾರ್ದು ಸರ್ ಅಂಥ ದೊಡ್ಡ ಮಟ್ಟದ ಹೋರಾಟವನ್ನು ಚಾಲಕರ ಪರ ಮಾಡ್ತೀವಿ. ನಮಗೇನು ಅಂತಂದರೆ ಯಾವುದೇ ರೀತಿಯಾದ ಪಾಲಿಸಿಯನ್ನು ಮಾಡಬಾರ್ದು ಸರ್. ವಿತೌಟ್ ಪಾಲಿಸಿನೇ ಅವ್ರನ್ನ ಹಿಡಿಯೋಕ್ಕಾಗ್ತಿಲ್ಲ. ಇವತ್ತೇನಾದ್ರು ಪಾಲಿಸಿ ಮಾಡಿದ್ರೆ ಅವ್ರನ್ನಂತೂ ಹಿಡಿಯೋಕ್ಕಾಗೋದಿಲ್ಲ ಸರ್. ಅವ್ರಿಗೆ ಯಾವುದೇ ರೀತಿಯಾದ ಪಾಲಿಸಿಯನ್ನು ಮಾಡಬಾರ್ದು. Bike Taxi ಅನ್ನೋ ಒಂದು ಕೆಟ್ಟ ಹುಳ ಕರ್ನಾಟಕದಲ್ಲಿ ಇರಲೇಬಾರ್ದು ಸರ್. ಕರ್ನಾಟಕದಲ್ಲಿ ಯಾವ ರೀತಿಯಾದ ಬೈಕ್ ಟ್ಯಾಕ್ಸಿನೂ ಇರಬಾರ್ದು ಅನ್ನೋದು ನಾವಿವತ್ತು ಮನವಿಯನ್ನು ಮಾಡಿದ್ದೀವಿ. ಕಡಾಖಂಡಿತವಾಗಿ ಮಾನ್ಯ ಸಾರಿಗೆ ಸಚಿವರಿಗೂ ಹೇಳಿದ್ದೀವಿ, ನೀವೇನಾದ್ರು ಸರ್ಕಾರವನ್ನು ನೀವೇ ಒಪ್ಪಿಸ್ಬೇಕು, ಯಾಕಂದರೆ ನಮ್ಮ ಉತ್ತರಾಧಿಕಾರಿಗಳು ನೀವೇ, ನೀವು ಸರ್ಕಾರವನ್ನು ಒಪ್ಪಿಸುವಂಥ ಜವಾಬ್ದಾರಿ ನಿಮ್ಮದೇ. ನೀವು ಸರ್ಕಾರವನ್ನು ಒಪ್ಪಿಸ್ಬೇಕು. ಒಪ್ಪಿಸಿಲ್ಲ ಅಂತಂದರೆ ನಾವು ಸಂಪೂರ್ಣವಾಗಿ ಸರ್ ಮೊದಲು ಬ್ಯಾಂಗ್ಳೂರು ಬಂದು ಮಾಡ್ತೀವಿ ಸರ್. ಅದಕ್ಕೂ ಕರ್ನಾಟಕ ನಮ್ಮ ಕರ್ನಾಟಕ ಸರ್ಕಾರ ಬಗ್ಗಿಲ್ಲ ಅಂತಂದರೆ ರಾಜ್ಯಾದ್ಯಂತ ನಾವು ಮೂವತ್ತೊಂದು ಜಿಲ್ಲೆಯಲ್ಲಿದ್ದೀವಿ, ಮತ್ತು ನಮ್ಮ ಸ್ನೇಹ ಸಂಘಟನೆಗಳು ಸುಮಾರಿದ್ದಾವೆ, ಎಲ್ಲರನ್ನೂ ಕರೆಸಿ ಒಂದು ಚರ್ಚೆಯನ್ನು ಮಾಡಿ ಮತ್ತು ಅವರಿಂದ ಎಲ್ಲ ಡೀಟೇಲ್ಸ್ನ ತೊಗೊಂಡು ಒಂದು ದೊಡ್ಡ ಮಟ್ಟದಲ್ಲಿ ಕರ್ನಾಟಕವನ್ನೇ ಸ್ತಬ್ಧ ಮಾಡೋಂಥ ಕೆಲಸವನ್ನು ಮಾಡ್ತೀವಿ ಸರ್.
ಸರ್ಕಾರ
ಹಿಂದೆ ಎಂದೂ ಆಗಿರಬಾರ್ದು, ಮುಂದೇನೂ ಆಗಬಾರ್ದು ಅಂತ ಒಂದು ಹೋರಾಟವನ್ನು ಮಾಡೇ ಮಾಡ್ತೀವಿ ಸರ್.
ಓಕೆ, ಈಗ ಚಾಲಕ ಸಂಘಟನೆಯ ಅಧ್ಯಕ್ಷರಾಗಿರುವಂಥ ರಾಮೇಗೌಡ ರಾಮೇಗೌಡರು ಕೂಡ ನಮ್ಮ ಜೊತೆಲಿದ್ದಾರೆ. ರಾಮೇಗೌಡ್ರೆ, ತಾವು ಕೂಡ ಇವಾಗ ಸಚಿವರನ್ನ ಭೇಟಿಯಾಗಿದ್ರಿ, ಮೇಲ್ಮನವಿಗೆ ಹೋಗಬೇಕು ಅನ್ನೋಂಥ ಒಂದು ಮನವಿ ಮಾಡಿದ್ರ. ಸರ್ಕಾರ ಏನಾದರೂ ಒಂದು ವೇಳೆ ಅನುಮತಿಯನ್ನು ಕೊಡದಿದ್ರೆ ನಿಮ್ಮ ಮುಂದಿನ ಹೋರಾಟ ಯಾವ ಥರವಾಗಿರಲಿದೆ, ಏನು ಸಿದ್ಧತೆಯನ್ನು ಮಾಡ್ಕೊಳ್ತಿದ್ದೀರಾ?
ಸರ್, ಇವಾಗ Ramalinga Reddy ಸಾಹೇಬರಿಗೆ ಎಲ್ಲ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಒಂದು ಮೇಲ್ಮನವಿಗೆ ಹೋಗಿ, ಇಲ್ಲ ಆಗಲಿಲ್ಲ ಅಂದರೆ ಸುಗ್ರೀವಾಜ್ಞೆ ಮುಖಾಂತರ ಬೈಕ್ ಟ್ಯಾಕ್ಸಿನ ಬ್ಯಾನ್ ಮಾಡಬೇಕು ಅಂತ ಹೇಳಿದ್ದೀವಿ. ಒಂದು ವೇಳೆ ಏನಾದರೂ ಆಗಲಿಲ್ಲ ಅಂತ ಹೇಳಿದ್ರೆ ನಾವು ಉಗ್ರವಾದಂಥ ಹೋರಾಟ ಮಾಡ್ತೀವಿ. ಯಾಕೆಂದರೆ ಆಲ್ರೆಡಿ ನಾವೆಲ್ಲ ತಯಾರಿ ಮಾಡ್ಕೊಂಡಿದ್ದೀವಿ. ನಾವು ನೆಕ್ಸ್ಟ್ ತಿಂಗಳು ಕೂಡ ಹನ್ನೆರಡನೇ ತಾರೀಕು ಹೇಳಿದ್ವಿ. ಇವಾಗೆಲ್ಲ ನಮ್ಮ ನಾರಾಯಣಸ್ವಾಮಣ್ಣವರ ಎಲ್ಲ ಸಮ್ಮುಖದಲ್ಲಿ ಈಗ ಯಾವಾಗ ನಮ್ಮ ಫೆಬ್ರವರಿಲಿ ಎಂಡಲ್ಲಿ ಯಾವಾಗ ಒಂದು ಹೋರಾಟ ಮಾಡಬೇಕು ಅಂತೀವಿ. ಯಾಕೆಂದರೆ ನಮಗೆ ಯಾವುದೂ ಆಗಲ್ಲ ಅಂದಾಗ, ಸರ್ಕಾರ ನಮ್ಮ ಕೈ ಹಿಡಿಯಲ್ಲ, ನಮ್ಮ ಕೈ ಚೆಲ್ಲಿದೆ ಅಂತ ಹೇಳಿದಾಗ ಆವಾಗ ಉಗ್ರವಾದಂಥ ಹೋರಾಟನ ನಾವು ಮಾಡ್ತೀವಿ.
ಹೌದು. ಓಕೆ ಸರ್, ಈಗಾಗಲೇ ತಮಗೂ ಕೂಡ ಗೊತ್ತಿರುವಂತೆ ಸರ್ಕಾರ ಅನುಮತಿಯನ್ನು ಕೊಡಬೇಕಾಗತ್ತೆ. ಅಂದರೆ ಸರ್ಕಾರ ಏನಾದರೂ ಮೇಲ್ಮನವಿಗೆ ಹೋಗ್ಲಿಕ್ಕೆ ಅನುಮತಿಯನ್ನು ಕೊಡದೇ ಇದ್ದರೆ ಚಾಲಕ ಸಂಘಟನೆಗಳ ಮುಂದಿನ ನಡೆ ಏನು?
ಅದೇ ಸರ್, ಈಗ ಕೊಟ್ಟಿಲ್ಲ ಅಂದರೆ ನಾವು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡೇ ಮಾಡ್ತೀವಿ. ಯಾಕೆ ನಮ್ಮ ಹಕ್ಕನ್ನು ನಾವು ಪಡ್ಕೋಬೇಕು.
ಹೌದು.
ಪಡ್ಕೊಂಡಿಲ್ಲ ಅಂದಾಗ ಇಂಥ ಕೆಟ್ಟುಳಗಳು ನಮ್ಮ ಮೇಲೆ ಸವಾರಿ ಮಾಡ್ತಾನೆ ಇರುತ್ತೆ. ಇವತ್ತು ಒಂದು ವೈಟ್ ಬೋರ್ಡ್ನಲ್ಲಿ ಹೊಡಿತಕ್ಕಂಥವ್ರು ಈಗ ಅವರೇ ನಾವೇ ರಾಜರು ಅನ್ನೋ ಥರದಲ್ಲಿ ಮೆರಿತಾ ಇದ್ದಾರೆ.
ಹ್ಞೂ ಹೌದು.
ಯಾಕೆಂದರೆ ಅಕ್ರಮವಾಗಿ ಮಾಡ್ತಾ ಇರುವಂಥವ್ರಿಗೆ ಅಷ್ಟು ಇರಬೇಕಾದ್ರೆ ನಾವು ಲೀಗಲಾಗಿ ಮಾಡ್ತಾ ಇರುವಂಥವ್ರಿಗೆ ನಮ್ಗೆ ಇನ್ನೆಷ್ಟು ಇರಬಾರ್ದು. ಹಾಗಾಗಿ ಇದನ್ನು ನಾವು ದೊಡ್ಡ ಮಟ್ಟಕ್ಕೆ ಮಾಡುವಂಥ ಕೆಲಸನ ಎಲ್ಲ ಸಂಘಟನೆಯವರು ಸೇರಿ ಮಾಡ್ತೀವಿ.
ಓಕೆ, ಅಂದರೆ ಈಗಾಗಲೇ ನಾರಾಯಣ ಸ್ವಾಮಿ ಕೂಡ ಹೇಳಿದ್ರು, ಫೆಬ್ರವರಿ ಮೊದಲನೇ ವಾರದಲ್ಲಿ ಎಲ್ಲ ರಾಜ್ಯದಲ್ಲಿರುವಂಥ ಮತ್ತು ಬೆಂಗಳೂರಿನಲ್ಲಿರುವಂಥ ಎಲ್ಲ ಚಾಲಕ ಸಂಘಟನೆಗಳನ್ನು ಕಡೋ ಕರೆದು ಸಭೆಯನ್ನು ಮಾಡ್ತೀವಿ ಅಂತ. ಆ ಸಭೆಯ ಸಿದ್ಧತೆ ಯಾವ ಥರವಾಗಿರುತ್ತೆ ಅಂದರೆ ಎಲ್ಲ ಚಾಲಕ ಸಂಘಟನೆಗಳು ಕೂಡ ಇದರಲ್ಲಿ ಇರ್ತಾರಾ ಅಂತ?
ಸರ್, ಇವಾಗ ಎಲ್ಲರನ್ನೂ ಕೂಡ ಒಗ್ಗೂಡಿಸ್ಬೇಕು ಅಂತಲೇ ಮಾಡ್ತಾ ಇರುವಂಥದ್ದು.
ಹೌದು
ಪ್ರತಿ ಎಷ್ಟು ಸಂಘಟನೆಗಳಿದೆ ಅಧ್ಯಕ್ಷಗಳ ಹತ್ರ ಎಲ್ಲ ಮಾತಾಡಿ, ಯಾಕೆಂದರೆ ಇದು ಜಯ ಸಿಗಬೇಕು. ಈಗ ಒಂದು ಸಂಘಟನೆ ಎರಡು ಸಂಘಟನೆಯಿಂದ ಆಗಲ್ಲ, ಎಲ್ಲ ಸಂಘಟನೆಯನ್ನು ಒಗ್ಗೂಡಿಸ್ಬೇಕು.
ಹೌದು.
ಒಗ್ಗೂಡಿಸಿ ಮತ್ತು ಅಭಿಯಾನ ಕೂಡ ಮಾಡಿ ಈ ಥರ ಮಾಡೋಣ ಅಂತೇಳಿ ಅವ್ರಿಗೆ ಅಭಿಯಾನ ಮಾಡಿ ಒಂದೊಂದು ಎಲ್ಲ ಅಲ್ಲಲ್ಲ ಒಂದು ಮೀಟಿಂಗ್ಗಳನ್ನ ಕೂಡ ಮಾಡಿ ಇದನ್ನು ದೊಡ್ಡ ಮಟ್ಟಕ್ಕೆ ಯಶಸ್ವಿ ಮಾಡಬೇಕು ಅಂತ ನಾವು ಎಲ್ಲರನ್ನೂ ಕೇಳ್ಕೊತೀವಿ.
ಓಕೆ, ಈಗ ಅಂಬೇಡ್ಕರ್ ಆಟೋ ಸೇನೆಯ ಅಧ್ಯಕ್ಷರಾಗಿರುವಂತಹ ರಾಜು ಅವರು ಕೂಡ ನಮ್ಮ ಜೊತೆಲಿದ್ದಾರೆ. ರಾಜು ಅವರೇ, ತಾವು ಕೂಡ ಈಗಾಗಲೇ ಹೈಕೋರ್ಟ್ ಆದೇಶವನ್ನು ಗಮನಿಸಿದಿರಾ ಅಂತ ಅನ್ಕೊಳ್ತೀನಿ. ಇವತ್ತು ಸಚಿವರನ್ನ ಭೇಟಿಯಾಗಿದ್ದೀರಾ. ಈಗ ಮುಂದಿನ ಅಂದರೆ ಚಾಲಕ ಸಂಘಟನೆಗಳ ಹೋರಾಟ ಯಾವ ಥರವಾಗಿರಲಿದೆ? ಅಂದರೆ ಸರ್ಕಾರ ಈಗ ಮೇಲ್ಮನವಿಗೆ ಹೋಗಬೇಕು ಅಂತ ಕೂಡ ತಾವೀಗ ಅವತ್ತು ಮನವಿಯನ್ನು ಮಾಡ್ಕೊಂಡಿದ್ದೀರಾ?
ಸರ್, ಇವಾಗ Ramalinga Reddy ಸಾಹೇಬ್ರ ಹತ್ರ ಬಂದು ಈಗ ಹಲವಾರು ಹೋರಾಟಗಳನ್ನ ಮುಂದಿನ ಹಿಂದೆ ಮಾಡಿದ್ದೀವಿ, ದೊಡ್ಡ ಮಟ್ಟದಲ್ಲೇ ಮಾಡಿದ್ದೀವಿ.
ಹೌದು ಸರ್. ಹೌದು.
ಮುಂದಿನ ದಿನಗಳಲ್ಲಿ ನೀವು ನಮ್ಮ ಚಾಲಕರ ಪರವಾಗಿ ನಿಂತ್ಕೊಂಡಿಲ್ಲ ಅಂತ ಹೇಳಿದ್ರೆ ದೊಡ್ಡ ಮಟ್ಟದಲ್ಲಿ ವಿಭಿನ್ನವಾಗಿರುತ್ತೆ ಹೋರಾಟ.
ಓಕೆ.
ಯಾರು ಏನೇ ಮಾಡಿದ್ರೂ ಕೂಡ ಚಾಲಕರ ಹೋರಾಟನ ನಿಲ್ಸೋಕ್ಕಾಗಲ್ಲ ಸರ್. ಬೆಂಗಳೂರಲ್ಲಿ, ಕರ್ನಾಟಕದಲ್ಲಿ ಒಂದೆರಡು ಸಂಘಟನೆಗಳಲ್ಲ, ನೂರಾರು ಸಂಘಟನೆಗಳಿದ್ದಾವೆ.
ಹೌದು.
ನೂರಾರು ಸಂಘಟನೆಗಳನ್ನು ಕೂಡ ವಿಚಾರ ಮೂಡಿಸಿ ಆ ದಿನ ಒಂದು ದಿನ ನಿಗದಿ ಮಾಡಿ, ಅಣ್ಣವ್ರು ಹೇಳ್ದಂಗೆ ಒಂದು ದಿನ ನಿಗದಿ ಮಾಡಿ ಆ ಒಂದು ದಿನ ಎಲ್ಲರನ್ನೂ ಕೂಡ ಮೀಟಿಂಗ್ ಕರೆಸಿ ದೊಡ್ಡ ಮಟ್ಟದಲ್ಲಿ ಹೋರಾಟನ ಹಮ್ಮಿಕೋತೀವಿ ಸರ್.
ಓಕೆ, ಈಗಾಗಲೇ ರಾಜು ತಾವು ಕೂಡ ಹಿಂದೆ ಮಾಡಿದಂಥ ಸಂದರ್ಭದಲ್ಲಿ ಬೆಂಗಳೂರು ಸಾರಿಗೆ ಬಂದ್ಗೆ ಕರೆಯನ್ನು ಕೊಟ್ಟಿದ್ರಿ, ತುಂಬ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ಕೂಡ ಮಾಡಿದ್ರಿ. ಈಗ ಮುಂದಿನ ಹೋರಾಟ ಯಾವ ಥರವಾಗಿರಲಿದೆ ಮತ್ತು ತಮಗೂ ಕೂಡ ಗೊತ್ತು, ಈಗ ರಾಜ್ಯಾದ್ಯಂತ ಒಟ್ಟು ಎಷ್ಟು ಲಕ್ಷ ಜನ ಚಾಲಕರು ಇರ್ಬೋದು ಮತ್ತು ಎಲ್ಲ ಚಾಲಕ ಸಂಘಟನೆಗಳನ್ನು ಕೂಡ ಒಟ್ಟಿಗೆ ತೆಗೆದುಕೊಂಡು ಹೋಗುವಂಥದ್ದು ಅಥವಾ ಎಲ್ಲರನ್ನೂ ಕೂಡ ಆ ಸಭೆಯನ್ನು ಕರೆದು ಆ ಸಭೆಯಲ್ಲಿ ತೀರ್ಮಾನವನ್ನು ಮಾಡ್ತೀರಾ? ಏನು ತೀರ್ಮಾನ ಮಾಡ್ತೀರಾ?
ಸರ್, ಇವಾಗ ಚಾಲಕರು ಅಂತ ಹೇಳಿದ್ರೆ ಈಗ ಆಟೋ ಆಗಿರ್ಬೋದು, ಕ್ಯಾಬ್ ಆಗಿರ್ಬೋದು, ಈ ಥರ ದೊಡ್ಡ ದೊಡ್ಡ ವಾಹನಗಳಿದ್ದಾವೆ.
ಹೌದು ಹೌದು
ಈಗ ಬೈಕ್ ಟ್ಯಾಕ್ಸಿಯಿಂದ ಕ್ಯಾಬ್ಗೆ, ಆಟೋಗೆ ಪ್ರತಿಯೊಬ್ರಿಗೂ ಕೂಡ ಹೊಡೆತ ಬಿದ್ದಿದೆ.
ಹೌದು
ಹಿಂದಿನ ದಿನಗಳಲ್ಲಿ ಬೆಂಗಳೂರು ಬಂದ್ಗೆ ಕರೆ ಕೊಟ್ಟಿದ್ದು, ಈ ಸತಿ ಕರ್ನಾಟಕ ಬಂದ್ಗೆ ಕರೆ ಕೊಟ್ಟು ದೊಡ್ಡ ಮಟ್ಟದಲ್ಲಿ, ಅದು ಬೆಂಗಳೂರಲ್ಲಿ ಮಾತ್ರ ಅಂತಲ್ಲ, ಇಡೀ ರಾಜ್ಯದಲ್ಲೂ ಕೂಡ ಬಂದ್ ಆಗಬೇಕು, ಇಡೀ ರಾಜ್ಯದಲ್ಲೂ ಕೂಡ ಹೋರಾಟ ಆಗಬೇಕು.
ಹೌದು
ಅಷ್ಟು ದೊಡ್ಡ ಮಟ್ಟದಲ್ಲಿ ಹೋರಾಟ ನಂಬ್ಕೊಂಡು ದೊಡ್ಡ ಮಟ್ಟದಲ್ಲೇ ಮಾಡ್ತೀವಿ ಸರ್. ವಿಭಿನ್ನವಾಗಿರುತ್ತೆ ಹೋರಾಟ.
Okay, thank you. ಅಂದರೆ ಇವಿಷ್ಟು ಕೂಡ ಚಾಲಕ ಸಂಘಟನೆಯ ಅಧ್ಯಕ್ಷರು ಹೇಳ್ತಾ ಇರುವಂಥದ್ದು. ಅಂದರೆ ಫೆಬ್ರವರಿ ಮೊದಲ ವಾರದಲ್ಲಿ ಎಲ್ಲ ಚಾಲಕ ಸಂಘಟನೆಗಳ ಸಭೆಯನ್ನು ಕರಿತೀವಿ. ಆ ಸಭೆಯಲ್ಲಿ ಮುಂದೆ ಅಂದರೆ ಎರಡನೇ ಅಥವಾ ಮೂರನೇ ವಾರದಲ್ಲಿ ಬೆಂಗಳೂರು ಬಂದ್ಗೆ ಕರೆಯನ್ನು ಕೊಡ್ತೀವಿ. ಬೆಂಗಳೂರು ಬಂದ್ಗೆ ಕರೆಯನ್ನು ಕೊಟ್ಟ ನಂತರದಲ್ಲಿ ಸರ್ಕಾರ ಎಚ್ಚೆತ್ತುಕೊಳ್ಳಿಲ್ಲ ಅಂದರೆ ಟೋಟಲಿ ರಾಜ್ಯಾದ್ಯಂತ ಕೂಡ ಕರ್ನಾಟಕ ಬಂದ್ಗೂ ನಾವು ತೀರ್ಮಾನವನ್ನು ಮಾಡ್ತೀವಿ ಅನ್ನುವಂಥ ಒಂದು ಮಾತುಗಳನ್ನು ಈಗಾಗಲೇ ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಾದೇವ್ ಜೊತೆ ಕಿರಣ್ ಸೂರ್ಯ, ಟಿವಿ ನೈನ್, ಬೆಂಗಳೂರು.